ಪ್ರಚಾರದ ವೇಳೆ ದೇಶದ ಪ್ರಧಾನಮಂತ್ರಿಯವರು ಏನು ನಮ್ಮ ದೇಶದ ಮಹಿಳೆಯರ ಒಂದು ಮಂಗಳಸೂತ್ರವನ್ನೇ ಕಿತ್ಕೊಂಡು ಕೊಡ್ತಾರಂತ ಒಂದು ಹೇಳಿಕೆಯನ್ನು ಏನು ಕೊಟ್ಟಿದ್ದಾರೆ, ಅದಕ್ಕಾಗಿ ಚುನಾವಣೆ ಆಯೋಗ ಬಹುಶಃ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲಾಗಿ ದೇಶದ ಪ್ರಧಾನಮಂತ್ರಿಗೆ ಒಂದು ನೋಟಿಸ್ ಏನ್ ಕೊಟ್ಟಿದ್ದಾರೆ, ಜಾರಿ ಮಾಡಿದ್ದಾರೆ. ಇದು ದೇಶದ ಇತಿಹಾಸದಲ್ಲಿ ಎಂದೂ ಇಲ್ಲ. ಜೆ ಪಿ ನಡ್ಡಾ ಅವರಿಗೆ ಅವರ ಸ್ಟಾರ್ ಪ್ರಚಾರಕ ಪ್ರಚಾರಕರಾಗಿರುವಂತಹ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಮುಂದೆ ಬರ್ತಕ್ಕಂಥ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಅವರು ಇದರ ಒಂದು ಉತ್ತರವನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಇವತ್ತು ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂತ ನಾವು ವಿಚಾರ ಮಾಡಬೇಕಾಗ್ತದೆ. ಬಹುಶಃ ನಮ್ಮ ದೇಶದ ಪ್ರಧಾನಮಂತ್ರಿ ಅವರಿಗೆ ಭಯಭೀತರಾಗಿದ್ದಾರೆ. ಅವರಿಗೆ ಬಹುಶಃ ಇಂಟೆಲಿಜೆನ್ಸ್ ಮೆಸೇಜ್ ಬಂದಿರಬಹುದು. ಎಲ್ಲ ಕಡೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಜನರಿದ್ದಾರೆ. ವಿಶೇಷವಾಗಿ ಯಾವ ರೀತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರು ಹಳ್ಳಿ ಹಳ್ಳಿಯಲ್ಲಿ ನಾವು ಹೋಗುವಾಗ ಕಾಂಗ್ರೆಸ್ ಪರವಾಗಿ ಮತ ಮತ ಹಾಕ್ತಾ ಇದ್ದಾರೆ. ಇದು ಅವರಿಗೆ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಸಿಕ್ಕಿದೆ. ಮಹಿಳೆಯರು ಯಾವ ರೀತಿಯಿಂದ ನಮ್ಮ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಅಂತ ಒಂದು ಯೋಜನೆ ಏನು ಎರಡೆರಡು ಸಾವಿರ ರೂಪಾಯಿ ಪ್ರತಿ ಮನೆಗೆ ಮುಟ್ತಾ ಇದೆ, ಮನೆ ಯಜಮಾನಿಗೆ ಮುಟ್ತಾ ಇದೆ, ಇಪ್ಪತ್ನಾಲ್ಕು ಸಾವಿರ ಅವರಿಗೆ ಸಿಗ್ತಾ ಇದೆ. ಅದೇ ಒಂದು ರೀತಿಯಿಂದ ಹೆಚ್ಚಿನ ರೀತಿಯಿಂದ ಮಹಿಳೆಯರು ಎರಡು ಸಾವಿರ ಇಪ್ಪತ್ತ್ ಮೂರಿನ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ ಒಂದು ಮತ ಹಾಕಿದ್ದಾರೆ. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಕನಿಷ್ಠ ಇಪ್ಪತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ತಮ್ಮ ಒಂದು ಆಯವ್ಯಯದಲ್ಲಿ ನಾವು ಮೀಸಲಿಟ್ಟಿದ್ದೀವಿ. ಇದೇ ಒಂದು ರೀತಿ ರೀತಿಯಿಂದ ನಮ್ಮ ಪ್ರಣಾಳಿಕೆಯಲ್ಲಿ ನಾರಿ ನ್ಯಾಯ ಅಂತ ಒಂದು ಕಾರ್ಯಕ್ರಮ ನಾವು ಏನ್ ಮಾಡಿದ್ದೀವಿ, ಅದರಲ್ಲೂ ಪ್ರತಿ ವರ್ಷ ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ರೂಪಾಯಿ ನಾವು ಮಹಿಳೆಯರಿಗೆ ನಾವು ಕೊಡ್ತಾ ಇದ್ದೀವಿ. ಬಿ ಪಿ ಎಲ್ ಇರ್ತಕ್ಕಂಥ ಮಹಿಳೆಯರಿಗೆ ನಾವು ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದೀವಿ. ಒಂದು ಲಕ್ಷ ರೂಪಾಯಿ ನಾವು ಕೊಡ್ತಾ ಇದೀವಿ ಅಂದ್ರೆ ಅದರ ಅರ್ಥ ಪ್ರತಿ ತಿಂಗಳು ಎಂಟೂವರೆ ಸಾವಿರ ಕೇಂದ್ರ ಸರ್ಕಾರದಲ್ಲಿ ನಾವು ಅಧಿಕಾರಕ್ಕೆ ಬಂದ ನಂತರ ಎಂಟೂವರೆ ಸಾವಿರ ಕೇಂದ್ರ ಸರ್ಕಾರದಿಂದ, ಎರಡು ಸಾವಿರ ರಾಜ್ಯ ಸರ್ಕಾರದಿಂದ, ಅಂದ್ರೆ ಸುಮಾರು ಹತ್ತುವರೆ ಸಾವಿರ ಪ್ರತಿ ತಿಂಗಳು ಮಹಿಳೆಯರಿಗೆ ಸಿಗ್ತಕ್ಕಂತ. ಅದರಿಂದ ಅವರು ಭಯಭೀತ ಆಗ್ಬಿಟ್ಟಿದ್ದಾರೆ.
ಎಲ್ಲ ಹಳ್ಳಿಯಲ್ಲಿ ಅವರು ಸರ್ವೆ ಮಾಡಿದಾಗ ಮಹಿಳೆಯರು ಕಾಂಗ್ರೆಸ್ ಪರವಾಗಿ ಮತ ಹಾಕ್ತಾರಂತ ಹೇಳಿದ ನಂತರ ಅವರು ಇಂತಹ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅವರು ಏನು ಸುಮಾರು ಈ ಒಂದು ಎಲ್ಲ ಒಂದು ಮಂಗಲಸೂತ್ರ ಮೊನ್ನೆ ತಗೊಳ್ಬಿಡ್ತಾರಂತ ಅವರು ಹೇಳಿದ್ದಾರೆ. ನಾವು ಪ್ರಧಾನಮಂತ್ರಿಯವರು ಕೇಳ್ತಕ್ಕಂಥ ಒಂದು ಪ್ರಶ್ನೆ, ಕಳೆದ ಒಂದು ಎಪ್ಪತ್ತು ವರ್ಷದಲ್ಲಿ ಐವತ್ತೈದು ವರ್ಷ ನಾವು ಅಧಿಕಾರದಲ್ಲಿದ್ದಾಗ ಯಾರು ಯಾರಾದ್ರೂ ಮಂಗಲಸೂತ್ರ ನಾವು ತಗೊಂಡಿದೀವ? ಚಿನ್ನ ಆಭರಣಗಳನ್ನು ನಾವು ತಗೊಂಡಿದೀವ? ಯಾವುದಾದ್ರೆ ಒಂದು ಸಮುದಾಯಕ್ಕೆ ನಾವು ಕೊಟ್ಟಿದೀವ? ನಮ್ಮ ಕಾಂಗ್ರೆಸ್ ಪಕ್ಷದ ಇತಿಹಾಸ ಸುಮಾರು ನೂರ ಮೂವತ್ತೇಳು ವರ್ಷದ ಹೆಚ್ಚಿನ ಒಂದು ಇತಿಹಾಸ ಇದೆ. ಇವತ್ತು ನಾವು ಸ್ವಾತಂತ್ರ್ಯಕ್ಕಾಗಿ ನಮ್ಮ ಪಕ್ಷ ಹೋರಾಟವನ್ನು ಮಾಡಿದೆ, ಬಲಿದಾನವನ್ನು ಮಾಡಿದೆ, ತ್ಯಾಗವನ್ನು ಮಾಡಿದೆ. ಅದೇ ಒಂದು ರೀತಿಯಿಂದ ಇವತ್ತು ನಾವು ನೋಡಿದ್ರೆ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಈಗಂತಲ್ಲ, ಮೊದಲಿಂದ ಹೇಳ್ಕೊಂಡು ಬಂದಿದ್ದಾರೆ. ಬಿಜೆಪಿಯವರಾಗ್ಲಿ ಆರ್ ಎಸ್ ಎಸ್ ಅವರಾಗ್ಲಿ ನಮ್ಮ ದೇಶಕ್ಕೆ ಸ್ವಾತ ಸ್ವಾತಂತ್ರ್ಯವನ್ನು ಕೊಡಿಸೋ ಏನಾದ್ರೂ ಅವ್ರ ಒಂದು ಪಾತ್ರ ಇದೆ. ಒಬ್ಬ ಸಣ್ಣ ಹುಡುಗ ಯಾರಾದ್ರೆ ಅವ್ರು ಏನಾದ್ರೂ ಒಂದು ಬಲಿದಾನ ಆಗಿದೆ ಆಗಿಲ್ಲ. ಆ ಒಂದು ಕಾರಣಕ್ಕಾಗಿ ಇವತ್ತು ಅವರು ಅವ್ರು ಗೊತ್ತಾಗ್ಬಿಟ್ಟಿದೆ ಚುನಾವಣೆ ಗೆಲ್ಲಲ್ಲ ಅಂತ. ಇವತ್ತು ನಾವು ಪ್ರಧಾನಮಂತ್ರಿಯವರಿಗೆ ಪ್ರಶ್ನೆ ಕೇಳಬೇಕಾಗಿದೆ. ಯಾವಾಗಲೂ ಕೂಡ ಅವರು ನಮ್ಮ ಕಲಬುರಗಿ ಜಿಲ್ಲೆಗೆ ಕೇವಲ ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ. ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂದಿದ್ದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿದ್ದು. ಮೊನ್ನೆ ತಾನೇ ಅವರು ಮಾರ್ಚ್ ಹದಿನಾರನೇ ತಾರೀಕಿಗೆ ಕಲಬುರಗಿಗೆ ಬಂದಿದ್ರು. ಅವರು ಕೇವಲ ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ. ಜನವರಿಯಲ್ಲೂ ಕೂಡ ಬಂದಾಗ ಒಂದು ಟ್ರಾನ್ಸಿಟ್ ಇದೆ ಅವ್ರಿಗೆ ಅಷ್ಟೇ. ಇಲ್ಲಿ ಬರ್ತಾರೆ, ಸೋಲಾಪುರ್ ಹೋಗ್ತಾರೆ, ಬೇರೆ ಕಡೆ ಹೋಗ್ತಾರೆ. ಆದ್ರೆ ಏನಾದ್ರೂ ಒಂದು ಕೊಡುಗೆ ಇದೆ, ನಾವು ಬಂದ್ವಿ, ನಾವು ಈ ಒಂದು ಭಾಗದ ಏನಾದ್ರೂ ಒಂದು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆಗೆ ಐದ್ ಸಾವಿರ ಕೋಟಿ ಇದ್ದು ನಾವು ಕೇಂದ್ರದಿಂದ ಐದ್ ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿದಾರ. Article three seventy one J ಮಾಡಿದ್ದು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ದಿವಂಗತ ಧರಮ್ ಸಿಂಗ್ ಸಾಹೇಬರು ಹಾಗೂ ಹತ್ತು ಹಲವಾರು ಮುಖಂಡರು ಸೇರಿ ಇದು ಮಾಡಿದ್ದಾರೆ. ಇದು ಆಗಿದ್ದು ಯು ಪಿ ಎ ಸರ್ಕಾರ ಒಂದು ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ. ಅವ್ರು ಹೇಳಬೇಕು, ಏನಾದ್ರೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಐದ್ ಸಾವಿರ ಕೋಟಿ ಕಾಂಗ್ರೆಸ್ ಸರ್ಕಾರ ಅಂತ ಬಂದಿದೆ ಅಂದ್ರೆ ನಾವು ಕೇಂದ್ರದಿಂದಲೂ ಐದ್ ಸಾವಿರ ಕೋಟಿ ಏನಾದ್ರೂ ಕೊಟ್ಟಿದ್ದಾರೆ. ಹತ್ತು ವರ್ಷ ಅವರ ಅಧಿಕಾರಕ್ಕೆ ಬಂದಿದ್ದಾರೆ. ಹತ್ತು ಹತ್ತು ವರ್ಷ ಅಧಿಕಾರಕ್ಕೆ ಬಂದ ನಂತರ ಏನಾದ್ರೂ ವಿಶೇಷವಾಗಿ ಏನಾದ್ರೂ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಹದಿನಾಲ್ಕು ನೂರು ಕೋಟಿ ವೆಚ್ಚದ ನಮ್ಮ ಒಂದು ಇ ಎಸ್ ಐ ಆಸ್ಪತ್ರೆ ನಾವು ಏನ್ ಮಾಡಿದೀವಿ, ಅದು ಮನ್ಸ್ ಮಾಡಿದ್ರೆ ಮೇಲ್ದರ್ಜೆ ಮಾಡಿ All India Institute of Medical Science ಮಾಡ್ಬೋದಾಗಿತ್ತು.
ಇದು ಏಮ್ಸ್ ಇವತ್ತು ಇಡೀ ದೇಶದಲ್ಲಿ ಕೇವಲ ಎರಡು ಕಡೆ ಇಲ್ಲ, ಎರಡು ರಾಜ್ಯದಲ್ಲಿ, ಅದು ಕೇರಳದಲ್ಲಿ ಇಲ್ಲ ಹಾಗೂ ಕರ್ನಾಟಕದಲ್ಲಿ ಇಲ್ಲ. ಹೋಗ್ಲಿ, ಇವಾಗ ಒಂದ್ ವೇಳೆ ಅವರು ಕಲಬುರಗಿಗೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ಹೆಸರು ಹಾಕ್ತಾರಂತ ಅವರು ಅನ್ಕೊಳ್ಳೋಣ. ಅದ್ ಬಿಟ್ಟು ನಮ್ಮ ನಮ್ಮ ಮುಖ್ಯಮಂತ್ರಿಯವರು ಮೂರು ಸತಿ ಪತ್ರ ಬರೆದಿದ್ದಾರೆ, ಏಮ್ಸ್ ನಾವು ಕಲಬುರಗಿಯಲ್ಲಿ ಮಾಡ್ರಿ ಪ್ರಧಾನಮಂತ್ರಿಗೆ, ಇಲ್ಲ ಅಂದ್ರೆ ನಾವು ರಾಯಚೂರಲ್ಲಿ ಮಾಡ್ರಿ ಅಂತ ಮೂರ್ ಸತಿ ಪತ್ರ ಬರೆದಿದ್ದಾರೆ. ಅದಕ್ಕೆ ಉತ್ತರನೇ ಇಲ್ಲ. ಏನ್ ಬದ್ಧತೆ ಇದೆ ಅವರು? ಕೇವಲ ಇಲ್ಲಿ ಬಂದು ಡೆವಲಪ್ಮೆಂಟ್ ಏನು ಕೊಡುಗೆ, ಪ್ರಧಾನಮಂತ್ರಿಯವರ ಒಂದು ಕೊಡುಗೆ ನಮ್ಮ ಕಲಬುರಗಿ ಜಿಲ್ಲೆಗೆ, ಈ ಒಂದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇದೆ ಅಂತ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ನಮ್ ನಿಮ್ಸ್ ಮಾಡಿದಾರ ಅವರು, ಆಗ್ಬೇಕಾಗಿತ್ತು. ಸಾವಿರಾರು ಜನರಿಗೆ ಉದ್ಯೋಗ ಸಿಗ್ತಾ ಇದೆ. ಸೆಂಟರ್ ಆಫ್ ಎಕ್ಸಲೆನ್ಸ್ ಇಲ್ಲಿಂದ ಸ್ಥಳಾಂತರವನ್ನು ಮಾಡಿ.